ಹಾ, ಜೈ ಶ್ರೀ ಗುರುದೇವ್, ಹೇಳಿ.
ಜೈ ಶ್ರೀ ಗುರುದೇವ್. ನಮಸ್ತೆ ಗುರುಗಳೇ.
ಹಾ ಹಾ, ನಮಸ್ಕಾರ, ಹೇಳಿ.
ಗುರುಗಳೇ, ನಾನು ಆ್ಯಕ್ಚುಲಿ ಸ್ಟುಡಿಯೋದಲ್ಲಿದ್ದೀನಿ ಅರವಿಂದ್ ಸರ್ ಜೊತೆಗೆ.
ಓ ಹೌದಾ? ಓ ಅಚ್ಚಾ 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 ಅಚ್ಚಾ.
ಹೌದೌದು ಗುರುಗಳೇ, ಮೊನ್ನೆ ನೀವು ಅದೇ ಆಶ್ರಮಕ್ಕೆ ಬಂದಿದ್ದೀರಲ್ಲ, ನಿಮ್ಮ ಒಂದು
ಹಾ, ಈಗ ಮನೆಗೆ ಹೋಗ್ತಾ ಇದ್ದೀನಿ.
ಹೌದಾ, ಹೋಗ್ತಾ ಇದ್ದೀರಾ?
ಹಾ ಹಾ.
ನಿಮ್ಮ ಒಂದು ಸಣ್ಣ experience ನ್ನು ಶೇರ್ ಮಾಡ್ಬೋದಾ ಅಂತ ಅವ್ರು ಕೇಳಿದ್ರು.
ಏ ಬಸ್ಸಲ್ಲಿ ಬೇಡ, ಫ್ರೀಯಾಗಿ ಕೂತ್ಕೊಂಡು ಮಾತಾಡುವ.
ಇಲ್ಲ, ಈ ಚಾನಲ್ ಇದ್ದೀನಿ ಜಸ್ಟ್ ಆ ಇದ್ರದ್ದು ಬಗ್ಗೆ ನಿಮಗೆ ನೀವು ಮೊನ್ನೆ ಅಂದ್ರಲ್ಲ ಅದು ಏನೋ
ತಲೆ ಓಡಲ್ಲ ನಮ್ಗೆ ಹಂಗೆ.
ಇಲ್ಲ, ನಾನು ಹೇಳಿದೆ, ನೀವು ಆ ಕ್ಲಾಸಲ್ಲಿ ಹೇಳಿದಂಥ ವಿಷಯನ ಹೇಳಿದೆ.
ಹಾ ಹಾ ಹಾ,
20-25 ವರ್ಷಗಳಿಂದ ನೀವು ಏನು ಸ್ಪಿರಿಚುವಲ್ ಇದರಲ್ಲಿದ್ದೀರಿ, ಬಟ್ ಮೊನ್ನೆ ಬಂದು ಒಂದೇ ದಿನದಲ್ಲಿ ನಿಮ್ಮ third eye active ಆಗಿರೋ ವಿಷಯನ ನಾನು ಹೇಳಿದ್ದೆ.
ಹೌದೌದು. ಹಾ, ನಾನು ಮಾಡ್ತೀನಿ ಬಿಡಿ ಇವ್ರಿಗೆ, ಅರವಿಂದ್ ಅವ್ರಿಗೆ.
ಸೊ ಅದೊಂದು ಹೇಳ್ತೀರಾ ಇವ್ರಿಗೆ? ಇಲ್ಲ, ಒಂದೇ ನಿಮಿಷ, ಒಂದೇ ನಿಮಿಷ ಹಂಗೆ.
ನಮಸ್ಕಾರ ಸರ್, ಆರಾಮಿದ್ದೀರಾ?
ಹಾ ನಮಸ್ಕಾರ. ಈ ಕ್ಲಾಸ್ ಮುಗಿಸ್ಕೊಂಡು ಹೋಗ್ತಾ ಇದೀನಿ ಮನೆಗೆ.
ಸೊ ಒಳ್ಳೆಯದಾಯಿತು ಅನುಭವ.
3 ದಿವಸ ಮೆಡಿಟೇಷನ್ ಕ್ಲಾಸ್ ಮುಗಿಸ್ಬಿಟ್ಟು ಹೋಗ್ತಾ ಇದ್ದೀನಿ.
ಹಾಂ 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 ಹಾಂ, ಮೆಡಿಟೇಷನ್.
ತಲೆ ಓಡಲ್ಲ ಅಂತ ಹೇಳ್ದೆ.
ಹಾಂ, ಇರಲಿ ಇರಲಿ.
ಚೆನ್ನಾಗಿರುತ್ತೆ ಮೆಡಿಟೇಷನ್, ಬಹಳ ಫಾಸ್ಟ್ ಫಾರ್ವರ್ಡ್.
ಹ್ಞೂ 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 ಹ್ಞೂ.
ಫಸ್ಟೇನೆ ಇದಾಯ್ತು. ಎಷ್ಟೋ ವರ್ಷದಿಂದ ಮಾಡ್ತಾ ಇದೀನಿ ಮೆಡಿಟೇಷನ್.
ಓಕೆ. ಹಾಂ ಹಾಂ.
ಫಸ್ಟ್ ಡೇನೆ ಇದಾಯ್ತು ಅದು. ಓಪನ್ ಮಾಡ್ಕೊಟ್ಬಿಡ್ತಾರೆ.
ಸೊ ಮುಂದಿನ ಎಪಿಸೋಡು ಮಿಸ್ ಮಾಡಿದೆ ನೋಡಿ. ಅದು ಹೆಂಗೆ ನಿಮ್ಗೆ ಅನುಭವ ಏನಾದರೂ ತುಂಬ ಒಂದು ರೀತಿ ಟಫಾ, ಕಷ್ಟ ಅನ್ನಿಸ್ತಾ ಇಲ್ಲ ಸಲೀಸಾಗಾಯ್ತಾ?
ಇದ್ರಲ್ಲಿ ಏನಿಲ್ಲ, ಕ್ಲೀನ್ ಆಗಿ ಆಗತ್ತೆ.
ಹಾಂ ಹಾಂ ಹಾಂ.
ಎಲ್ಲ ಒಳ್ಳೆಯವರು ಇಲ್ಲಿರೋರೆಲ್ಲ.
ಓಕೆ.
ಇವರು ಗುರುಗಳು ಒಳ್ಳೆಯವರು, ಬಹಳ ಚೆನ್ನಾಗಿ ಮಾತಾಡ್ಸಿ ಎಲ್ಲ ಮಾಡ್ತಾರೆ.
ಹ್ಞೂ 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 ಹ್ಞೂ.
ಸ್ಟ್ರಿಕ್ಟ್ ಆಗಿರ್ತಾರೆ ಅಷ್ಟೇ.
ವಿಷನ್ ಏನಾದರೂ
ಆ ವಿಜುವನ್ನು ನಿಮಗೆ ಈಗ third eye open ಆಯಿತು ಅಂತ ಹೇಳಿದ್ರಲ್ಲ, ಯಾವ ರೀತಿ ಅದು ಅನುಭವ, ಏನೆಲ್ಲ ಒಂದು ಗೋಚರ ಆಗುತ್ತೆ?
ಹಾ ಹಾ. ಫಸ್ಟು ರೆಡ್ ಆಗತ್ತೆ,
ಫುಲ್ಲು ನಮ್ಮ ಕಣ್ಣಿಗೆ ಏನು ಕಾಣುತ್ತೋ ಟೋಟಲ್ ಲೋಕ ಫುಲ್ ರೆಡ್ ಕಲರು.
ರೆಡ್ ಕಲರ್. ಹಾ ಹಾ, ರೆಡ್ ಕಲರ್ ಕಾಣಿಸುತ್ತೆ.
ಹಾಂ ಹಾಂ.
ನಿಧಾನದಲ್ಲಿ ವೈಟ್ ಆಗತ್ತೆ, ನಿಧಾನದಲ್ಲಿ ಸ್ಪಾರ್ಕ್ಲಿಂಗ್ ವೈಟ್ ಆಗತ್ತೆ.
ಓಕೆ. ಹಾಂ.
ಆಮೇಲೆ ಗುರುಗಳ ಕಣ್ ಕಾಣಿಸುತ್ತೆ, ಆಮೇಲೆ ಎಲ್ಲ ಕಾಣಿಸಕ್ ಶುರು ಆಗತ್ತೆ.
ಹ್ಞೂ.
ಹಾಗೆ.
ಸೊ ಅವ್ರ ಕಣ್ಣು ಕಾಣುತ್ತೆ ನಿಮಗೆ?
ಹಾ, ಕಾಣಿಸುತ್ತೆ, ಅವ್ರ ಕಣ್ ಕಾಣಿಸುತ್ತೆ.
ಓಕೆ.
ವಿಜುವಲ್ ಬೇರೆ ಏನಾದರೂ ವಿಜುವಲ್ ಬಂದಿದೆ ಅಂತ.
ಹ್ಮ್.
ಬೇರೆ ನಾವು ಈಗೇನು ನಾವು ನೋಡ್ತಾ ಇದ್ದೀವಿ, ಇದು ಬಿಟ್ಟು ಇನ್ನೇನಾದರೂ ಬೇರೆ ಕಾಣಿಸ್ತಾ?
ಬೇಕಾದಷ್ಟು ಕಾಣಿಸುತ್ತೆ. ಹಿಮಾಲಯಸ್ ಅಲ್ಲಿ ಯಾರೋ ಯೋಗಿಗಳ ಬಹಳ ಹಣ್ಣಣ್ಣ ಮುದುಕರು ಅವರು ಕೂತ್ಕೊಂಡು ಧ್ಯಾನ ಮಾಡ್ತಾ ಇದ್ರು ಹಿಮಾಲಯಸ್ ಅಲ್ಲಿ.
ಹಾಂ ಹಾಂ.
ಹಿಂದ್ಗಡೆ ಸ್ನೋ ಕ್ಲಾಡ್ ಮೌಂಟನ್ಸ್ ಇತ್ತು.
ಹ್ಞೂ ಹ್ಞೂ.
ಹಾಗೆ ಏನಾದ್ರು ನಡೀತಾ ಇರುತ್ತೆ.
ಸೊ ನಿಮ್ಗೆ ಇಲ್ಲಿಂದನೇ ಅವೆಲ್ಲ ಕಾಣಿಸ್ತಾ ಇತ್ತು.
ಹೌದೌದೌದೌದು.
ಸೂಪರ್, ಒಳ್ಳೆ ಅನುಭವ.
ಹಾ,
ಆಮೇಲೆ ಈಗ ಅದು ಮುಗಿದಾದ್ಮೇಲೆ ನೆಕ್ಸ್ಟ್ ಮತ್ತೆ ನೀವು ಪ್ರಯತ್ನ ಪಟ್ರೆ ಮತ್ತೆ ಏನಾದರೂ ಅಬ್ಸರ್ವ್ ಮಾಡಿದ್ರ ನೋಡೋದಕ್ಕೆ?
ಯಾವುದು?
ಥರ್ಡ್ ಐಯಲ್ಲಿ ಮೂರನೇ ಕಣ್ಣಿಂದ ಬೇರೆ ಇನ್ನೇನಾದ್ರೂ ಡೈಲಿ ಇರುತ್ತೆ?
ಹಾ, ಅಲ್ಲ, ದಿವಸ ಇರುತ್ತಲ್ಲ, ಬೆಳಿಗ್ಗೆ ಸಾಯಂಕಾಲ ಕ್ಲಾಸ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಹಾ, ಒಂದೊಂದ್ ದಿವಸ ಒಂದೊಂದು experiance.
ಓಕೆ, ಡೈಲಿ ನಿಮಗೆ ಅದು ಮೂರನೇ ಕಣ್ಣಲ್ಲಿ ಈ ಲೋಕ ನೋಡ್ತಾ ಇದ್ದೀರಾ ನೀವು?
ಹೌದೌದೌದು. ಫಸ್ಟ್ ಸಾಯಂಕಾಲ ಬಿಸಿಲಿಗೆ ಇದ್ ಮಾಡ್ತಾರೆ, ಸೂರ್ಯ ಇದು ಮಾಡಿಸ್ತಾರೆ ಹೋದ ತಕ್ಷಣ.
ಸೂಪರ್. ಹ್ಞೂ ಹ್ಞೂ
ಆಮೇಲೆ ಬೆಳಗ್ಗೆ ಇದ್ ಮಾಡಿಸ್ತಾರೆ ಸೂರ್ಯನ್ ನೋಡ್ಕೊಂಡ್ ಮತ್ತೆ.
ಹ್ಞೂ
ಆಮೇಲೆ ಇದು ಸ್ಟಾರ್ಸ್ ನೋಡ್ಕೊಂಡು ಇದ್ ಮಾಡೋದು.
ಹ್ಞೂ ಹ್ಞೂ.
ಹಂಗೆ.
ಓಕೆ, ಯಾವ ಥರ ಅನ್ನಿಸ್ತು ಸರ್ ಇದು ನಿಮಗೆ ಅನುಭವ?
ಚೆನ್ನಾಗಿದೆ. ಒಳ್ಳೆ experiance.
ಇದಕ್ಕೆ ಮೊದಲು ಈ ಥರ ಎಲ್ಲೂ ನೀವು ಕೇಳಿರಿಲ್ಲ. ಸಾಕಷ್ಟು ನೀವು ಸಾಕಷ್ಟು ಗುರುಗಳು ನೋಡಿರ್ತೀರ, ಅನುಭವ ಜಾಸ್ತಿ ಇದೆ ನಿಮ್ಮದು.
ಹಾ, ಹೌದೌದು. ಒಂದ್ 35-40 ವರ್ಷದಿಂದ ಈ ತರ experiance ಆಗಿದೆ.
ಹೌದು. ಸೊ ಇದು ಫಸ್ಟು ಈ ಥರದ್ದು ನಿಮಗೆ ಹೊಸ ಅನುಭವ.
ಹೌದೌದು ಹೌದೌದು ಹೌದೌದು.
ನಮ್ಮ ಕರ್ನಾಟಕದಲ್ಲಿ ಇಂಥವ್ರು ಈಗ ಇದ್ದಾರೆ ಅನ್ನೋದಕ್ಕೆ ನಮಗೂ ಒಂದು ಹೆಮ್ಮೆ ಆಗುತ್ತಲ್ಲ, ಈ ಕಾಲದಲ್ಲೂ ಇದೆಲ್ಲ ಮಾಡೋಕ್ಕೆ ಸಾಧ್ಯನಾ ಅಂತ.
ಹಾ, ಹೌದೌದು. ಹೌದು ಹೌದೌದು ಹೌದು.
ಸೊ ಈಗ ನಿಮಗೇನೋ ಒಂದು ಅನುಭವ ಇದೆ ಆಲ್ರೆಡಿ, ಈಗ ಒಂದು 20-30 ವರ್ಷದಿಂದ ಇದೇ ಒಂದು ಆಧ್ಯಾತ್ಮದ ಲೈನಲ್ಲಿ ಇದ್ದೀರಾ.
ಹ್ಮ್ ಹ್ಮ್ ಹ್ಮ್.
ನಿಮಗೆ ಸ್ಪೀಡಾಗಿ ಮೂರನೇ ಕಣ್ಣು ಓಪನ್ ಆಯಿತು, ಇದೆಲ್ಲ ಕಾಣಿಸ್ತು. ನಿಮ್ಮ ಅನುಭವ, ಆ ಅನುಭವದಿಂದ experiance ಇರೋದ್ರಿಂದ ನಿಮ್ಗೆ ಜಲ್ದಿ ಆಯಿತು ಅಂತ ನಾವು ಅನ್ಕೋತೀವಿ.
ಹೌದೌದು ಹೌದೌದೌದೌದು. ಇಲ್ಲ, ಆಗ್ತಾ ಇದೆ, ಬೇರೆಯವ್ರಿಗೂ ಆಗ್ತಾ ಇತ್ತು, ಸ್ವಲ್ಪ ಡಿಲೇ ಅಷ್ಟೇ.
ಹೊಸಬ್ರಿಗೂ ಇದೇ ಥರ ಹೊಸಬ್ರಿಗೂ ಆಗುತ್ತೆ ಇದೇ ಥರ
ಎರಡನೇ ದಿವಸ. ಹಾ, ಎರಡನೇ ದಿವಸ.
ಎರಡನೇ ದಿನಕ್ಕೆ.
ಅಯ್ಯೋ, ಫಸ್ಟ್ ಡೇ ಹೋಗ್ತಾರಲ್ವಾ, ಅವತ್ತಾಗಲ್ಲ, ನೆಕ್ಸ್ಟ್ ಡೇ ಇಂದ ಶುರು ಆಗತ್ತೆ.
ಓಕೆ.
ಯಾಕಂದ್ರೆ ಕ್ಲೀನಿಂಗ್ ಆಗ್ಬೇಕಲ್ಲ third eye.
ಹಾಂ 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 ಹಾಂ.
So next day ಇಂದ ಆಗತ್ತೆ ಅಷ್ಟೇ.
ಹ್ಞೂ, ಸೂಪರ್. ಹೇಗಿದೆ ಟೋಟಲ್ ಟೀಮಲ್ಲಿ ಇವಾಗೇನು ನಮ್ಮ ಕನ್ನಡದವರಲ್ಲಿ ಜಾಯ್ನ್ ಆಗಿದ್ದಾರೆ?
ಎಸ್. ಹಾ, ಸೇರ್ಕೊಂಡ್ರು.
ಸೊ ನೀವು ಅವರನ್ನು ಹಾಂ ಹಾಂ.
ನಾನೆಲ್ಲ ಹೇಳದ್ನಲ್ಲ, ಇವತ್ತು ಒಂದ್ 6 ಜನ ಬಂದಿದ್ರು.
ಹ್ಞೂ.
ಇವರೇ ಫಸ್ಟ್ ಎಂಟ್ರಿಂದ ಕಾಣುತ್ತೆ ಅಲ್ಲಿಗೆ ಆಶ್ರಮಕ್ಕೆ.
ಹೌದಾ?
ನಾನೇ ಫಸ್ಟ್.
ಹೌದು.
ಓಕೆ.
ಫಸ್ಟ್
ಹೇಳಿದ ತಕ್ಷಣ ದುಡ್ಡು ಕಟ್ಬಿಟ್ಟೆ.
ಹಾಂ.
500 ರೂಪಾಯಿ ಕೊಟ್ಬಿಟ್ಟು ಇದಕ್ಕೆ ಹೋದು ಫಸ್ಟ್ ಮೆಡಿಟೇಷನ್ಗೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಲ್ಲಿಗೆ ಡೊನೇಷನ್ ದುಡ್ಡು ಕಟ್ಬಿಟ್ಟ ತಕ್ಷಣ ಅಲ್ಲೇ 6 ಗಂಟೆಲ್ಲೇ ಮುಗೀತು, ತಕ್ಷಣ ಕಟ್ಬಿಟ್ಟೆ.
ಹ್ಞೂ ಹ್ಞೂ.
ನಾನೇ ಫಸ್ಟ್.
ಸೂಪರ್.
ಆಮೇಲೆ ಇನ್ನೊಬ್ರು ಮೈಸೂರಿನವ್ರು ಬಂದ್ರು.
ಹಾಂ ಹಾಂ
ಆಮೇಲೆ ಇನ್ನು ಇಬ್ರು ಬೆಂಗಳೂರಿನವ್ರು ಬಂದ್ರು.
ಹಾಂ.
ಹಾಗೆ.
ಸೊ ಅವರನ್ನೆಲ್ಲ ಮಾತಾಡಿಸಿ ಚೆಕ್ ಮಾಡಿದ್ರ ಯಾವ ರೀತಿ ಇತ್ತು ಅನುಭವ?
ಹೌದೌದೌದು, ಅವರೇ ಹೇಳ್ತೀವಲ್ಲ ನಾವಲ್ಲಿ ಇವ್ರಿಗೆ, ಆ ಗುರುಗಳಿಗೆ ಹೇಳ್ತೀವಿ.
ಹಾಂ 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 ಹಾಂ
ಅವ್ರು ಕೇಳ್ತಾರೆ ಏನಾಯ್ತು ಏನಾಯ್ತು ಅಂತ ನಮ್ಮ ಮುಂದ್ಗಡೆನೆ ಕೇಳ್ತಾರೆ.
ಹಾಂ.
ಎಲ್ಲಾರ್ದು ಅವ್ರವ್ರ experiance.
ಹ್ಞೂ ಹ್ಞೂ ಹ್ಞೂ. ಸೊ ಅವ್ರಿಗೂ ಕೂಡ ಇದೇ ಥರ ನಿಮ್ಮ ಥರನೇ ಅನುಭವಗಳಾಗೈತೆ.
ಹಾ, ಹೌದೌದೌದೌದು ಹೌದು.
ಹ್ಞೂ, ಸೂಪರ್. ಮತ್ತೇನು ಹೇಳಕ್ಕೆ ಬಯಸ್ತೀರಾ?
ಬಹಳ ಚೆನ್ನಾಗಿ ನೋಡ್ಕೊಳ್ತಾರೆ.
ಹ್ಞೂ
ಒಳ್ಳೆ ಇದ್ರದ್ದು ಸಿಂಪಲ್ ಫುಡ್.
ಹ್ಞೂ ಹ್ಞೂ
ಅದರಿಂದ ಆಚೆ ಒಂದು ಟೀ ಕುಡ್ದು ಬಹಳ ಪ್ರಾಬ್ಲಮ್ ಕೊಟ್ಬಿಡ್ತು.
ಹ್ಞೂ.
ಆಮೇಲೆ ಹೇಳಿದ್ರು, ಇಲ್ಲ ಇಲ್ಲ, ಆಚೆ ಏನೋ ಇದ್ ಮಾಡ್ಬೇಡಿ ನೀವು ಅಂತ ಹೇಳಿ ಇದ್ ಮಾಡೋದು.
ಹಾಂ. ಓಕೆ.
ನೆಕ್ಸ್ಟ್ ಡೇ ಸರಿ ಆಯ್ತು ಮತ್ತೆ.
ಅಂದರೆ ಇಲ್ಲಿ ಕ್ಲಾಸಲ್ಲಿ ಇರಬೇಕಾದ್ರೆ, ಇಲ್ಲಾಂದರೆ ಈ ಒಂದು ಮೆಡಿಟೇಷನ್ ಮಾಡಬೇಕಾದ್ರೆ?
ಕ್ಲಾಸ್ ಅಲ್ಲಿ ಇರ್ಬೇಕಾದ್ರೆ ಫ್ರೀ ಇರುತ್ತಲ್ಲ, ಹೋಗಿ ಟೀ ಕುಡ್ದ್ಬಿಟ್ಟು ರೋಡಲ್ಲಿ.
ಹಾಂ, ಅಲ್ಲ, ಅದು ಅಭ್ಯಾಸ ಅಲ್ಲವ ರೆಗ್ಯುಲರಾಗಿ ಟೀ ಕಾಫಿ ಕುಡಿಯೋದು.
ಹಾ, ಹೌದೌದೌದೌದು.
ಹಂಗಾಗಿ ಹೊರಗಡೆ ಏನು ಕುಡಿಯೋಂಗಿಲ್ಲ.
ಹಾ, ಏ ಇದು ಏನು ತಿನ್ನಂಗಿಲ್ಲ ಕುಡಿಯಂಗಿಲ್ಲ, ಎಲ್ಲ ಅಲ್ಲೇ ಅರೇಂಜ್ ಮಾಡಿರ್ತಾರೆ.
ಯಾವ ಥರ ಫುಡ್ಡು ಏನಿರುತ್ತೆ?
ಸಿಂಪಲ್ ಫುಡ್, ಇದ್ರದ್ದು ಕೇರಳ ಸ್ಟೈಲ್ ಅಲ್ಲಿ ಬಾಯ್ಲ್ಡ್ ರೈಸ್ ವಿತ್ ಇದ್ರದ್ದು ಮಜ್ಜಿಗೆ ಅಂಡ್ ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಶುಂಠಿ ಎಲ್ಲ ಹಾಕಿ ಮಾಡ್ತಾರೆ.
ಹ್ಞೂ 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 ಹ್ಞೂ
ಔಷಧಿದು ಗಂಜಿ ಕೊಡ್ತಾರೆ.
ಅನ್ನ ಇದು ತಿಂಡಿ ಇದಕ್ಕೆ ಬೆಳಗ್ಗೆ ಫಸ್ಟ್ ಒಂದು ಕೂಟ್ ತರ ಮಾಡ್ತಾರೆ ಬೆಳಗ್ಗೆ ತಿಂಡಿಗೆ.
ಹ್ಞೂ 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 ಹ್ಞೂ
ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು, ಇದು ಯಾವ್ದಾರ ಸೊಪ್ಪಿನ ಸಾರು ಎಲ್ಲ ಮಾಡಿರ್ತಾರೆ.
ಹ್ಞೂ ಹ್ಞೂ
ಸಾಯಂಕಾಲ 4 ಗಂಟೆಗೆ ಮತ್ತೆ ಇದು
ತಿಂಡಿ
ಹ್ಞೂ ಹ್ಞೂ
ತಿಂಡಿ ಉಪ್ಮಾನ.
ಏನದು ಉಪ್ಪಿಟ್ಟು, ಅವಲಕ್ಕಿ ವಿತ್ ಒಂದ್ ಬಾಳೆಹಣ್ಣು,
ಹ್ಞೂ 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 ಹ್ಞೂ.
6 ಗಂಟೆ ಮೇಲೆ ಏನೂ ಇಲ್ಲ,
ಟೀ ಅಷ್ಟೇ ಆಗೋಯ್ತು. 4 ಗಂಟೆ ತಿಂದ್ರೆ ಆಗೋಯ್ತು ಅಷ್ಟೇ.
ಆಮೇಲೆ ನೈಟ್ ಏನಾದರೂ ತಿಂತೀರಾ ನೀವು?
ಏನಿಲ್ಲ ಏನಿಲ್ಲ,
ಯಾಕೆ?
ಬೇಕಾಗಿಲ್ಲ.
ಅಲ್ಲ, ತಿನ್ಬೋದೈತಲ್ಲ.
ಇಲ್ಲ, ಅವ್ರು ಕೊಡೋದು ಇಲ್ಲ, ಬೇಕಾಗೂ ಇಲ್ಲ.
ಹ್ಞೂ.
ಅವ್ರು ಹೇಳ್ತಾರೆ ಎಲ್ಲ ಇದ ಕಡಿಮೆ ಆಗ್ತಾ ಬರುತ್ತೆ ಅಂತಾರೆ.
ಹೊಟ್ಟೆ ಹಸಿಯಲ್ಲ.
ಅವ್ರು ಒಂದೇ ಒಂದು ಹೊತ್ತು ತಿನ್ನೋದು, ಊಟ ಮಾಡೋದು ಅವರು.
ಹಾಂ ಹಾಂ. ಬಟ್ ನೀವು ಬಿಗಿನಿಂಗಲ್ಲಿ 3 ಟೈಮ್ ತಿಂತಾಯಿದ್ದೀರಾ.
ಹಾ ಹಾ ಹೌದೌದು,
ಸೂರ್ಯ ಮುಳುಗಿದ ಮೇಲೆ ಏನೂ ತಿನ್ನಬಾರ್ದು ಅಂತ ಅವರು ಹೇಳಿದ್ದಾರೆ.
ಏನು ತಿನ್ನಲ್ಲ.
ನೀರು ಕುಡಿಯೋಂಗಿಲ್ಲ?
ನೀರು ಕುಡಿಬೇಕು.
ನೀರ್ ಕುಡಿಬೋದು, ನೀರ್ ಪ್ರಾಬ್ಲಮ್ ಏನಿಲ್ಲ.
ನೀರು. ಹಾಂ ಹಾಂ ಹಾಂ. ಊಟ ಮಾತ್ರ ತಿನ್ನೋಂಗಿಲ್ಲ.
ಹಾ ಹೌದು.
ಒಂದು ರೀತಿ ಹೊಸ ಅನುಭವ.
ಹಾ
ಹ್ಞೂ. ಸೊ ಓಕೆ ಸರ್, ಇದು ಹಾಂ ಹಾಂ
ಎಷ್ಟೋ ಜನ ನಾನು ಇದ್ ಮಾಡಿದೀನಿ, ಬಟ್ ಇದೊಂಥರ ಚೆನ್ನಾಗಿದೆ.
ಚೆನ್ನಾಗಿದೆ.
ಹ್ಮ್
ಬಟ್ ಅನುಭವ ಜಲ್ದಿ ಆಗ್ತಾಯಿದೆ, ಸ್ಪೀಡಾಗಿ ಆಗ್ತಾಯಿದೆ.
ಹೌದಾ, ಹಾ experiance ಜಾಸ್ತಿ ಬೇಗ ಆಗತ್ತೆ.
ಹಾಂ, ಇಷ್ಟು ಸ್ಪೀಡಾಗಿ ಅನುಭವಗಳಾಗಿದ್ದು ಕಡಿಮೆ, ಎಲ್ಲೂ ಹೊರಗಡೆ ಆಗ್ತಾಯಿಲ್ಲ.
ಹಾ ರಾಕೆಟ್ ಟೆಕ್ನಾಲಜಿ ಅಂತಾರ ಅವರು
ಹಾಂ ಹಾಂ.
Rocket science.
ಇದಕ್ಕೆ.
ಸ್ಪೀಡಿದೆ.
ಹಾ ಹೌದು, ಎಲ್ಲರಿಗೂ experiance ಆಗ್ತಾ ಇತ್ತು ಅಲ್ಲಿ.
ಓಕೆ.
ಎಲ್ಲ ಒಂದು ಫಸ್ಟ್ ಡೇ ಆಗದರೆ ಸೆಕೆಂಡ್ ಡೇ ಸಾಯಂಕಾಲ ಬಂದಿರ್ತಾರೆ, ಬೆಳಗ್ಗೆ ಆಗಿರುತ್ತೆ experiance.
ಅಂದರೆ ಈ ಹಾಂ ಓಕೆ. ಅಂದರೆ ಈಗ ಈ ಫೀಲ್ಡಲ್ಲಿ ಆಧ್ಯಾತ್ಮದ ಲೈನು ತುಂಬ ಅಷ್ಟೊಂದು ಆಸಕ್ತಿ ಇಲ್ಲದೇ ಏನೋ ಏನೋ ಮಾಡ್ತಾರಲ್ಲ, ನಾವು ಒಂದ್ಸರಿ ಚೆಕ್ ಮಾಡೋಣ ಅಂತ ಹೊಸಬ್ರು ಯಾರಾದರೂ ಬಂದು ಟ್ರೈ ಮಾಡಿದ್ರೆ ಅವ್ರಿಗೂ ಕೂಡ ಈ ಥರ ಅನುಭವ ಆಗುತ್ತಾ, ಇಲ್ಲಾಂದರೆ ಅವ್ರಿಗೆ ಸ್ವಲ್ಪ ಟೈಮ್ ತೊಗೊಳುತ್ತಾ?
ಹಾ ಇಲ್ಲ, ಹಂಗ್ ಮಾಡೋದೇ ಇಲ್ವಲ್ಲ ಇವರು. ಎಷ್ಟು 7 ಕ್ಲಾಸ್ ತಗೊಂಡು ಚೆಕ್ ಮಾಡ್ತಾ ಇರ್ತಾರೆ, ಪ್ರತಿಯೊಬ್ರು ಮುಖಾನ ನೋಡ್ತಾರ ಅವ್ರು ಇದ್ರಲ್ಲಿ.
ಹಾಂ. ಹ್ಞೂ ಹ್ಞೂ
ಬೆಳಗ್ಗೆ 4:30ರಿಂದ 6 ಗಂಟೆ ಮೆಡಿಟೇಷನ್ ಅಲ್ಲಿ
ಹ್ಞೂ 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 ಹ್ಞೂ.
ಅದ್ ನೋಡ್ಕೊಂಡೆ ಅವ್ರು ಸೇರ್ಸೋದು.
ಓ, ಇವೆಲ್ಲ ಆನ್ಲೈನ್ ಕ್ಲಾಸಲ್ಲಿ ನಿಮ್ಗಾಗಿರೋದು ಅನುಭವ?
ಇವಾಗ ಇದು ಹಾ ಹೌದು, ಫಸ್ಟ್ ಆನ್ಲೈನ್ ಕ್ಲಾಸು.
ಹ್ಞೂ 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 ಹ್ಞೂ
ಅದ್ರಲ್ಲಿ ಇದು ನಾನ್ ವೆಜ್ ತಿನ್ಬಾರ್ದು, ನಾನು ಆಲ್ಕೋಹಾಲ್ ಇಲ್ಲ, ಆಮೇಲೆ ಇದು ಸುಳ್ಳು ಹೇಳ್ಬಾರ್ದು, ಆಮೇಲೆ ಇದು ಬೇರೆ ಇವ್ರ ಜೊತೆ ಇದು ಸಂಬಂಧ ಇಟ್ಕೊಂಡಿರ್ಬಾರ್ದು.
ಹ್ಞೂ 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 ಹ್ಞೂ.
ಕೇಳ್ತಾ ಇರ್ತಾರೆ, ಮುಖ ನೋಡ್ತಾ ಇರ್ತಾರೆ, ಯಾರ ಸುಳ್ಳು ಹೇಳ್ತಾರ ಅಂತ.
<laughs> ಓಕೆ.
ಇಲ್ದಾರೆ ಬಿಟ್ಟು ಬಿಡಿ ಅಂತಾರೆ.
ಸೊ ಗೊತ್ತಾಗ್ಬಿಡುತ್ತಾ?
ಮತ್ತೆ ನೆಕ್ಸ್ಟ್ ವೀಕ್ ಚೆಕ್ ಮಾಡ್ತಾರೆ.
ಅಲ್ಲ, ಓಕೆ, ಇಲ್ಲೇನಾದರೂ ಒಂದು ಸ್ವಲ್ಪ ಅವ್ರಿಗೆ ಗೊತ್ತಿಲ್ದಿರ ಇಲ್ಲೇನೋ ಒಂದು ನಿಯಮನ ನಾವು ಏನೋ ಬ್ರೇಕ್ ಮಾಡಿ ಏನಾದರೂ ಮಾಡಿರ್ತೀವಿ ಅಂತ ಇಟ್ಕೊಳ್ಳಿ, ಅದು ಅವ್ರಿಗೆ ಗೊತ್ತಾಗ್ಬಿಡುತ್ತಾ?
ನೆಕ್ಸ್ಟ್ ವೀಕ್ ಹಾ ಹಿಡಿತಾರೆ, ಹಾ ಬಿಟ್ಕೊಡ್ತಾರೆ.
ಗೊತ್ತಾಗುತ್ತಾ?
ಹೌದೌದೌದು. ಅದಕ್ಕೆ 7 weeks, 7 Monday, Wednesday, Friday
ಓಕೆ. ಹ್ಞೂ ಹ್ಞೂ
2 ವಾರ.
ಹ್ಞೂ
ಮತ್ತೆ ಇನ್ನೊಂದು ಕ್ಲಾಸ್ ಇರುತ್ತೆ, ಇಂಟ್ರಡಕ್ಷನ್ ಕ್ಲಾಸ್.
ಹ್ಞೂ ಹ್ಞೂ.
ಅಷ್ಟ್ರಲ್ಲಿ ಹಿಡಿತಾರೆ ಅವ್ರು.
ಸೂಪರ್.
ಬರಬೇಡಿ ಅಂದ್ಬಿಡ್ತಾರೆ.
ಸೊ ಈ ಥರ ಏನಾದರೂ ಮಿಸ್ಟೇಕ್ ಇದ್ದರೆ ನೆಕ್ಸ್ಟ್ ಬರಬೇಡಿ ಅಂತಾರೆ.
ಹಾ ಬರಬೇಡಿ ಅಂತ.
ಹಾಂ
ಬೆಳಗ್ಗೆ ಯಾರು ರೋಫ್ ಹಾಕ್ಬಿಟ್ರು, ತೆಗೆದು ಹಾಕ್ಬಿಟ್ರು ಗ್ರೂಪ್ ಇಂದ.
ಹಾಂ. ಯಾಕೆ?
ರೋಫ್ ಹಾಕೊಂಡಿದ್ರು ಅವರು.
ಹಾಂ ಹಾಂ ಹಾಂ.
ಹ್ಮ್
ಅಂದರೆ ನಿಯಮ ಅಲ್ಲಿ ಸರಿಯಾಗಿ ಫಾಲೋ ಅಪ್ ಮಾಡಿಲ್ಲ ಅಂದರೆ ಅವರನ್ನು ತೆಗೆದು ಬಿಡ್ತಾರೆ.
ಹಾ, ಹೌದೌದೌದು.
ಹ್ಞೂ ಹ್ಞೂ ಆಸಕ್ತಿ ಇರೋರು ಮಾತ್ರ ಇಲ್ಲಿ ಇರಬೇಕು ಅಂತ.
ಅಲ್ಲಿ ಹಾ, ಹೌದು.
ಸೊ ಒಬ್ಬರು ಏನಾದರೂ
ಅಲ್ಲ, ಅಂದ್ರೆ ಇದಿಲ್ಲ ಅಂತ, ಸ್ಪಿರಿಚುಯಾಲಿಟಿಗೆ ನಾಲಾಯಕ್ ಅಂತ ತರ.
ಹಾಂ ಹಾಂ ಅರ್ಹರಲ್ಲ.
ಹಾ, ಅರ್ಹರಲ್ಲ, ಎಸ್.
ಹ್ಞೂ <laughs> ಸೂಪರ್. ಸೊ ಒಳ್ಳೆಯದಾಯಿತು ಅನುಭವ, ನಿಮ್ಮ ಅನುಭವನ ನಮ್ಮ ವೀಕ್ಷಕರ ಮುಂದೆ ಶೇರ್ ಮಾಡ್ಕೊಂಡಿದ್ದೀರಾ.
ಹಾ, S S S S.
So ಇನ್ನು ಮುಂದೆ ಇದೇ ಥರ ಅನುಭವ ಪಡ್ಕೊಂಡು ಮತ್ತಷ್ಟು ಜನಕ್ಕೆ ಹೆಲ್ಪ್ ಆಗಲಿ.
ಹಾ
ಆ ಅನುಭವಗಳು ಒಳ್ಳೆಯ ಅನುಭವಗಳಾದಾಗ ನಮಗೂ ತಿಳಿಸಿ.
ಹಾ, yes, right sir, right right.
ಹಾಂ, ಓಕೆ ಓಕೆ.
ನಾನು ಆಮೇಲೆ ಮಾತಾಡೋಣ ಅನ್ಕೊಂಡಿದ್ದೆ, ನೀವು ಈಗಲೇ ಮಾಡ್ಬಿಟ್ಟಿದ್ದೀರಾ.
ಹಾಂ, ಇರಲಿ. ಹಾಂ, ಓಕೆ ಓಕೆ ಸರ್.
ಆ ಟೈಮ್ ಈಗ ಬಂದಿದೆ.
ಹಾಂ, ಬಾಯ್.
ಆಯ್ತು ಆಯ್ತು, ಅನಿಲ್ ಗರ್ thanks ಹೇಳಿ.
ಓಕೆ, ನಮಸ್ಕಾರ ಸರ್.
ರೈಟ್ ರೈಟ್, ಜೈ ಶ್ರೀ.
ನಮಸ್ತೆ ನಮಸ್ತೆ.
ಸೊ ಒಳ್ಳೆಯ ಒಂದು ಅನುಭವ ಪಡ್ಕೊಂಡಿದ್ದಾರೆ. ಸೊ ಇವರು ಕೂಡ ಸಾಮಾನ್ಯ ವ್ಯಕ್ತಿಗಳಲ್ಲ, ಸುಮಾರು 20-30 ವರ್ಷದಿಂದ ಅಮರ್ನಾಥ್ ಗುರುಜಿ ಅಂತ ಅವ್ರ ಹೆಸರು. ಬಟ್ ಅವರು ಈ ಆಧ್ಯಾತ್ಮದ ಲೈನಲ್ಲಿ ಸಾಕಷ್ಟು ವಿಚಾರಗಳನ್ನ ತಿಳ್ಕೊತ ಫಾಲೋ ಮಾಡ್ತಾ ಸಾಕಷ್ಟು ಕ್ಷೇತ್ರಗಳಿಗೋಗಿ ಅಲ್ಲೆಲ್ಲ ಒಂದು ವಿಚಾರಗಳು ನೋಡ್ಕೊತ ಇದೇ ಲೈನಲ್ಲಿ ಅವರು ಫುಲ್ ಲೈಫ್ನ ಡೆಡಿಕೇಟೆಡ್ ಮಾಡಿಟ್ಟಿದ್ದಾರೆ. ಅವರು ಇದಕ್ಕೆ ಮೊದಲಿಂದ ನಮಗೆ ಪರಿಚಯ ಇದ್ದರು, ಬಟ್ ನನಗೆ ಗೊತ್ತಿಲ್ಲ ಅವ್ರು ಇಲ್ಲೋಗಿ ಜಾಯ್ನ್ ಆಗಿರೋದು. ಬಟ್ ಈಗ ಅನಿಲ್ ಅವ್ರು ಹೇಳಿದ ಮೇಲೆ ಹಂಗೆ ಡೈರೆಕ್ಟಾಗಿ ಮಾತಾಡಿದ್ವಿ. ಸೊ ಆ ಅನುಭವ ತುಂಬ ಚೆನ್ನಾಗಿ ಅವರು ಆಗಿದೆ, ಆಲ್ರೆಡಿ ಅನುಭವ experiance ಆಗೈತೆ. ಸೊ ಈ ಥರದ್ದು ಅನುಭವಗಳನ್ನ ತುಂಬ ಜನ ನಮ್ಮ ಕನ್ನಡಿಗರು ಈಗ ಪಡ್ಕೋತಾ ಇದ್ದಾರೆ ತುಂಬ ಸ್ಪೀಡಾಗಿ ಈ ಫೀಲ್ಡು. ಯಾಕಂದರೆ ಈ ಥರದ್ದೊಂದು third eye open ಆಗೋದು ಅಂದರೆ ಸಾಮಾನ್ಯದ ವಿಚಾರ ಅಲ್ಲ. ಬೇರೆ ಮಾರ್ಗಗಳಲ್ಲಿ ಹೋಗಿ ನಾವು ಆ ಥರ ಓಪನ್ ಮಾಡ್ಕೋಬೇಕಂದ್ರೆ ತುಂಬ ಪ್ರೊಸೀಜರ್ ಇರುತ್ತೆ, ತುಂಬ ದಿನಗಳು ಬೇಕು, ಅವಕ್ಕೆಲ್ಲ ಒಂದಷ್ಟು ಸಾಧನೆಗಳ ಅವಶ್ಯಕತೆ ಐತೆ. ಬಟ್ ಇಲ್ಲಿ ಅಷ್ಟೆಲ್ಲ ಅವಶ್ಯಕತೆ ಇಲ್ದಿರೋ ಅಷ್ಟು ಶಾರ್ಟ್ಕಟ್ಟಲ್ಲಿ ಯಾವುದೋ ಒಂದು ಬೇರೆ ಮಾರ್ಗದಲ್ಲಿ ಸೊ ತಸ್ಮೈ ಗುರುಗಳು ಒಂದು ದಾರಿನ ಅವರು ಹುಡ್ಕೊಂಡಿದ್ದಾರೆ. ಅವ್ರ ಥ್ರೂನೇ ಹೋಗಿದ್ರೆ ಅವರು ಅದನ್ನು ಸರಿ ಮಾಡಿಕೊಡ್ತಾರೆ. ಸೊ ಮುಂದಿನ ಎಪಿಸೋಡು ಮಿಸ್ ಮಾಡಿದೆ ನೋಡಿ ವೀಕ್ಷಕರೇ. ನಮಸ್ಕಾರ.